ಡ್ರಾಪ್ ಕೇಳಿ ಹೋಗೋದ್ರಾಗ ಬಿ ಒನ್ ಟೈಪ್ ಮಜಾನೇ ಅಲಾಗದ. ಈ ಕಡೆಯಿಂದ ಗೌರ್ಮೆಂಟಿಗೆ ನಂದೊಂದು ದೊಡ್ಡ ಸಲ್ಯೂಟ್ ರೀ. ಈ ಕಡೆ ಇವೆಲ್ಲ ಮನೆಗಳು ಗೌರ್ಮೆಂಟ್ದವ್ರು ಕಟ್ಕೊಟ್ಟಾರ್ರಿ. ನಮ್ಮ ಕಡೆ ಏನಾರ ಗೌರ್ಮೆಂಟ್ ಮನಿ ಬಿ ಸಕ್ಸಸ್ ಆಯ್ತಪ್ಪ ಅಂದ್ರ ಲುಚ್ಚ ಸುಳಿ ಮಕ್ಕಳು ಲಂಚ ತಿಂತ ಅವ್ರನ್ನೆಲ್ಲ ಮಾರ್ಕೋತಾರ್ರಿ. ಅಜ್ಜಿ ಹಾಯ್ ಕರೋ, ಐಸ ಹಾಯ್ ಕರೋ. ಅಕ್ಕನೋ ಊರ್ಕಸ ಹೊಡತಾರ ಹೊಡೆದ್ರ ಯಾವಡಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, welcome back to my YouTube channel. Drop ಕೇಳಿ ಹೋಗೋದ್ರಾಗ ಬಿ ಒಂದ್ ಟೈಪ್ ಮಜಾನೇ ಅಲಾಗದ. ಅವ್ರ ಮನೆ ಹೆಣ್ಮಕ್ಳು ಇದ್ರು ಬಿ ನಂಗೆ ಡ್ರಾಪ್ ಕೊಡ್ಲತ್ತಲ್ಲ ಆ ಡ್ರೈವರ್ ನಂದೊಂದು ಸೆಲ್ಯೂಟ್. ಕಾರಿನ ನೋಡ್ರ ಅವಾಗ ಗುರ್ಕಸ್ ನೋಡತ್ತ ನೋಡ್ರಿ. ಅವ್ರ ಮನೆಗಿನವ್ರು ಮುಂದೆ ಯಾರು ಮಾತು ಹೇಳತ್ತಾರ್ರಿ. ನಾ ಹೆಚ್ಚಿಗೆ ಮಾತಾಡ್ದ ಅಂದ್ರ ನಂಗೆ ಒಳಗಿಂದ ಇಳಿಸಕ್ ನಿಮ್ಗೆ ಮುಂದ್ ಸಿಗ್ತಾ ಬರ್ರಿ. ಅಕ್ಕೋ ಯಾಕೋ ಹಿಡ್ದನ್ರಿ ನಮಗ. ಅಕ್ಕೋ ನಂಗೆ ನೋಡಿ ಕಣ್ ಮಾಡತ್ತ ನೋಡ್ರಿ ಮೊಬ್ಬ. ನಾ ಕ್ಯಾಮ್ರಾ ಹಿಡಿದು ಮಾತಾಡತ್ತರಿ, ಈಕಿ ಗುರ್ಕಾಸ್ ನೋಡತ್ತಲ್ರಿ, ಈ ಹಾಟಿ ಅನ್ ಮಾತಾಡತ್ತಾನ. ಇವು ಹೈದರಾಬಾದ್ನಾಗ ಹಿಂದೆ ಮನಿ ನೋಡತ್ತೀರಿ ನೋಡ್ರಿ, ಇವೆಲ್ಲ ಗೌರ್ಮೆಂಟ್ ಕಟ್ಸ್ಕೊಟ್ಟಿನ ಮನಿಗಳು ನೋಡ್ರಿ ಪೂರಾ ಫುಲ್. ಅವ್ರ ಮನಿ ತನ ಡ್ರಾಪ್ ಕೊಟ್ಟಿನ ಕಡೆದು ಯಾನು ಒಯ್ಲಕ್ ಹಚ್ಚಿರ್ತಾರ, ಒಯ್ದಿ ಮತ್ ನಾವ್ ಹೋಗ್ಬೇಕು. ಸಂಜಿನ ಕಡೆಂದು ನಾಷ್ಟಾ ಮಾಡ್ಯಾರಂತ, ನಾಷ್ಟಾ ತಿಂದಿ ಹೋಗ್ಬೇಕಂತ ಬೈದೋಗಿ ನಾವು. ಹಾ, ನಾಷ್ಟಾ ತಿಂದಿ ಮತ್ ನಾವು ನೆಂಟ್ರ ಮನೆಗೆ ಹೋಗ್ಬೇಕು. ಅಜ್ಜಿ ಹಾಯ್ ಕರೋ, ಐಸ ಹಾಯ್ ಕರೋ. ಅಕ್ಕನೋ ಊರ್ಕಸ ಹೊಡತಾರ ಹೊಡೆದ್ರ ಯಾವಡಿ. ನಾಷ್ಟಾ ಕೊಟ್ಟವ್ರೀಗ ನಾಷ್ಟಾ ಹೊಡಿಲತ್ತೆ. ಅವ್ರು ಕೊಟ್ಟೋಟ್ ಏನ್ ಮಾಡಿದಪ್ಪ ಅಂದ್ರೆ ಪೂರ ಹೋಟೆಲ್ಲೇ ತಿಂದೇಕಿದ. ಆಮೇಲೆ ಇನ್ನೊಂದ್ ಥೋಡೆ ತಗೋಬೆಟ್ಟ ತಗೋಬೆಟ್ಟ ಅಂದಾರ. ನಂಗೆ ಬಿ ಅವ್ರು ಟಮ್ಮದೇ ಬೇಕಾಗಿತ್ತು. ಮತ್ತೆ ಇನ್ನೊಂದ್ ಥೋಡೆ ತಗೊಂಡ್ ಬಂದ, ಥೋಡೆನು ಫುಲ್ಲೇ ಹಾಕೊಂಡ್ ಬಂದೇರಿ ಹೋಗಿ. ಉಳ್ಳಕ್ ತಿಲ್ಲಕ್ ನಾಚಬಾರ್ದಂತ, ಅದು ನಾಚಲ್ರಿ ನಾ ಈಗ. ಇವ್ರ ಮನ್ಯಾಗ ಯಾನೋ ಫಂಕ್ಷನ್ ಅದ, ಇಲ್ಲಿ ನೋಡ್ರಿ, ಊಟ ಅದು ಮಾಡ್ಲತ್ತಾರ. ಈಗ ತನ ಕುಂತಾರಿ, ಫಂಕ್ಷನ್ ಅದ ಅಂತ ಹೇಳಿದ್ರು. ಮತ್ತ ಅದಕ್ಕೆ ಇಲ್ಲೇ ಇದ್ದಾರೆ. ಮತ್ತ ಆಮೇಲೆ ರಾತ್ರಿ ನಮ್ಮ ನೆಂಟ್ರ ಮನೆ ಹೋಗ್ತೀನಿ. ಇವ್ರು ಹರ ನೋಡ್ರಿ, ಇವರು ಇಲ್ಲಿಂದು ಉಸ್ತಾದ್ ಹರ ನೋಡ್ರಿ, ಉಸ್ತಾದ್.
ಈ ಅಂಕಲ್ ಅವ್ರಿಗೆ ಹೀಗೆ ನಮಸ್ಕಾರ ಮಾಡಿದೆ ರೀ. ಅವ್ರು ನನಗೆ ಕುನೆ ಹಿಡಿಯಲ್ಲರ, ನಂಗೆ ಕುನೆ ಹಿಡಿಯಲ್ಲರ. ನಂಗೆ ಹೆಂಗೆ ಕುನೆ ಹಿಡಿತಾರ್ರಿ? ನಾ ಇವತ್ತೇ ಸುಮ್ ಕಾಣದ್ರ ನಮಸ್ಕಾರ ಮಾಡಿದ. ಅವ್ರು ನಂಗೆ ಕುನೆ ಹಿಡಿಯಲ್ಲರಂತು. ಮತ್ ನಾ ಏನೋ ಹೇಳಿದ್ರು ಹ್ಞೂ ಅಂದರಿ. ನಾವು ಏಳು ಅದ ರೀ, ಅವ್ರು ಐದು ಹೋದರು. ಇವ್ರ ಫ್ಯಾಮಿಲಿಲಿ ಕುಂತು ಊಟ ಮಾಡ್ಲತ್ತಾರ್ರಿ. ಈಗ ನಾವು ಭೀ ಏನಾದ್ರು ಕೂಡ ಕುಂತು ಊಟ ಮಾಡಿ ಹೋಗ್ಬೇಕ್ರಿ. ಈಗ ಮಕ್ಕಳು ನೋಡೋರ್ದು ಯಾರ್ದೋ ಏನೋ. ಈಗ ನಂಗೆ ನೋಡಿ ನಗ್ತಾವ್ರಿ. ಈಗ ನಂಗೆ ನೋಡಿ ನಗ್ತಾವ, ಏನ್ ಮಾಡ್ಲತ್ತಾನ ಆಟಿ ಅಂತ. ಅವ್ರು ಭೀ ಫೋನ್ ಹಿಡ್ದಂದ್ರ ಅವ್ರು ಭೀ ನೋಡ್ಲತ್ತಾರ. ಈಗ ಕೂಸಿಗೆ ಎತ್ಕೊಲ ಕೊಟ್ರ ನಮ್ಗೆ ಅಂದ್ರ ಭೀ ಕೂಸ್ ಚಂದ ನೋಡ್ರಿ. ಈಗ ಚಂದ ನೋಡ್ರಿ, ಚಂದ ಅಲ್ಲ ಕೂಸ್ ನೋಡ್ತಾವ ನೋಡ್ರಿ. ಬರ್ರಿ. ಈ ಕಡೆಯಿಂದ ಗೌರ್ಮೆಂಟಿಗೆ ನಂದೊಂದು ದೊಡ್ಡ ಸಲ್ಯೂಟ್ ರೀ. ಈ ಕಡೆ ಇವೆಲ್ಲ ಮನೆಗಳು ಗೌರ್ಮೆಂಟ್ದವ್ರು ಕಟ್ಕೊಟ್ಟಾರ್ರಿ. ನಮ್ ಕಡೆ ಏನಾರ ಗೌರ್ಮೆಂಟ್ ಮನಿ ಬಿ ಸಕ್ಸಸ್ ಆಯ್ತಪ್ಪ ಅಂದ್ರ ಲುಚ್ಚ ಸುಳಿ ಮಕ್ಕಳು ಲಂಚ ತಿಂದ ಅವ್ರನ್ನೆಲ್ಲ ಮಾರ್ಕೋತಾರ್ರಿ. ಇದು ನೋಡ್ರಿ, ಪೂರಾ ಪೂರಾ ಗೌರ್ಮೆಂಟ್ ಕಟ್ಟಿ ಕೊಟ್ಟದ್ರಿ. ಖಾಲಿ ಮನುಷ್ಯಾಂತಿ ಇಟ್ಟೆ ಇಟ್ಕೊಂಡು ಒಳಗ್ ಹೋಗ್ಬೇಕು. ನೋಡ್ರಿ, ಇಲ್ಲಿ 5000 ಫ್ಯಾಮಿಲಿಗೆ ಮನಿ ಅದ ನೋಡ್ರಿ. ಇಲ್ಲಿ 5000 ಫ್ಯಾಮಿಲಿಗೂ ಮನಿ ಕಟ್ಸ್ಕೊಟ್ರಿ ಇಲ್ಲಿ. ಯಾರ್ರಿ? ಗೌರ್ಮೆಂಟ್ದವ್ರು. ಇಲ್ಲಿ ನಮಗ್ ಸ್ವಾಮಿ ಶರಣಮಯ್ಯಪ್ಪ ಅವ್ರು ಹೇಳ್ಯಾರಿ ಇವ್ರೆಲ್ಲ.
5000।
ಹಾ.
5000।
5000.
5000 लोग।
ಲೋಕ್ ಫ್ಯಾಮಿಲಿ.
5000 फैमिली। 5000 फैमिली बोल तो इजीली 20,000 मेंबर्स रहते।
हाँ। हाँ।
एक फैमिली पे चार जने लेको।
हाँ।
4 बाई 20।
हमारा तरफ कैसे ना, अब घर आता देखो, आए तो उन्हें उन्हें खा लिया, खा जाता।
हाँ। हाँ। हाँ।
हाँ, वैसा रहता हमारा का।
ऊपर वाला ही कहा जाता।
हाँ, ऊपर वाले वो कौन सा रहता देखो।
हाँ, मालूम होगा।
उन हाँ।
नहीं तो तेरा घर देना है तो 5000 देना, नहीं तो 1 लाख देना, ये काम है नहीं।
हाँ। हाँ। हाँ, अब घर हो गया तो भी 25,000 रुपये देना हम।
हाँ, वही 5000 नहीं तो 1 लाख वैसा।
25,000 दिया तो। हाँ। हाँ।
डिमांड के हिसाब से।
डिमांड के हिसाब से।
उधर उधर क्या रेट चल रहा है वैसा पैसा देना।
हाँ।
अभी सर ना पकड़ को पैसा मारना मालूम, पैसा पूछे सब वाले को।
हाँ।
वीडियो निकालना, नकल मार देना, छोड़ देना।
वही।
वीडियो सोशल मीडिया पे डाल देना।
हाँ।
ऐसा कर देना। नहीं मैं
वैसा नहीं करते जी हमारा का ना।
कर लेना, हम इधर करते, हैदराबाद में बहुत जने कर रहे हैं मालूम।
इधर मेरे को देखे सो ये अच्छा लग रहा है देखो भाई।
अभी इससे अच्छा है उधर, आप नहीं देखे उधर।
हाँ।
उधर देखे तो परेशान हो जाए।
हाँ, ये ನೋಡ್ರಿ ಬೈ, 5000 ಮಂದಿಗೆ ಮನಿ ಕಟ್ಕೊಟ್ರ 5000.
एक रुपए भी नहीं दिए, एक रुपए भी नहीं दिए कोई भी। खाली ऑनलाइन एप्लीकेशन बस।
ಹಾ.
खाली ऑनलाइन एप्लीकेशन बस, उतना ही। एक रुपए भी कोई भी फोन भी नहीं दिए।
ನಂಗು ಏನ್ ಹೇಳ್ಬೇಕಂತ ಮಾತು ಹೊಂಟಿಲ್ ಇಲ್ಲಿ. ಇವ್ ನೋಡ್ರಿ, ನೋಡ್ರಿ ನೀವು ಖಾಲಿ ಇಲ್ಲಿ ಆ ಕಡೆ ಈ ಕಡೆ.
नहीं बने ये लोग।
ಇಲ್ಲಿ ನೋಡ್ರಿ ಕಾ, ಇವ್ರು ತುಂಬಾ ನೀರವ. ಇವ್ರು ಲಿಫ್ಟಿನಾಗು ಮ್ಯಾಲ ಹೋಗ್ಯಾರ. ನಮ್ಮ ಅಯ್ಯಪ್ಪ ಸ್ವಾಮಿಯಾರ ನೋಡ್ರಿ ಇವ್ರು. ಇವ್ರು ನಮ್ಮ ಅಣ್ಣಾರ. ಅಲ್ಲ ಬಂದ್ ನೋಡ್ರಿ, ಇದು ತಗೊಂಡ್ ನಾವು ಮ್ಯಾಲ ಹೋಗ್ಬೇಕು. ಅವ್ರು ಅಲ್ಲಿ ತಗೊಂಡವ, ನಾ ಇದು ತಗೊಂಡ್ ಹೋಗ್ಬೇಕ್ರಿ. ಹಾ, ಇದು ಖಾಲಿ ಅದ, ಇದು ಖಾಲಿ ಅದ ರೀ. ಆಯ್ತಾ? ನೋಡ್ರಿ ಇವ್ರು ನೋಡ್ರಿ, ಲಿಫ್ಟ್ದಾಗು ಇವು ಪೂರ ಇದು ಒಯ್ಲತ್ತೇಳ್ರಿ ಮ್ಯಾಲ. ಬಂತ್ರಿ.
फोल्ड फोल्ड करेंगे।
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್.